ಮಲ್ಲೇಶ್ವರಂ ಏಯ್ತ್ ಕ್ರಾಸ್ ಸ್ನೇಹಿತರೆ. ನಮ್ಮ ಮಂಡ್ಯ ಎಳ್ನೀರು ಇದೆ ನೋಡಿ ಇಲ್ಲಿ. ಎಷ್ಟು ನಿಂಬೆಹಣ್ಣು? ಐವತ್ತು ರೂಪಾಯಿ ಅಂತೆ ನಿಂಬೆಹಣ್ಣು. ಅಷ್ಟು ಬಟ್ಲಲ್ಲಿ ಇಟ್ಟಿರ್ತಾರೆ ಒಂದು ಬೌಲಲ್ಲಿ, ಐವತ್ತು ರೂಪಾಯಿ ಅಂತೆ. ಒಂದೆರಡು ತಗೊಳ್ಳೋಣ ಅಂತ ನೋಡಿದ್ರೆ ಒಂದು ಬೌಲ್ ಪೂರ್ತಿ ತಗೋಬೇಕಂತೆ. ನಾವು ಇಲ್ಲೇ ಮಲ್ಲೇಶ್ವರಮಲ್ಲೇ ಶಾಪಿಂಗ್ ಮಾಡೋದು. ಏನಾಗಲಿ ಒಂದು ಎಣ್ಣೆ, ತುಪ್ಪ, ಪ್ರಾವಿಸನ್ದು ಏನಿದೆ ಅವೆಲ್ಲ ಇಲ್ಲೇ ತಗೊಳ್ಳೋದು.
ಸೊ ಅದಕ್ಕೆ
ನೋಡಿ ಗೌರಿ ಗಣೇಶ ಇದೆ ನೋಡಿ ಇಲ್ಲಿ.
ಈ ಮೀನ್ಸ್ ಡೌನಲ್ಲಿ ಬರ್ತಾ ಇರ್ತೀರ ಅನ್ಕೊಳ್ಳಿ. ಸೊ ಕ್ರಾಸ್ ಇದೆ ತಾನೆ, ಕ್ರಾಸಿಂದ ಒಂದು ಸ್ವಲ್ಪ ಒಂದು ಐವತ್ತು ಅರವತ್ತು ಮೀಟರ್ ಇದೆ. ಕ್ರಾಸ್ ಅಲ್ಲ, ಮೀನ್ಸ್ ಡೆಡ್ ಎಂಡು ನೀವು ಬರ್ತೀರಲ್ಲ, ಅದಕ್ಕಿಂತ ಅದಕ್ಕಿಂತ ಸ್ವಲ್ಪ ಹಿಂದೆ ಒಂದು ಮೂವತ್ತು ನಲ್ವತ್ತು ಅಡಿ ಲೆಫ್ಟಲ್ಲೇ ಗಣೇಶ ಎಲ್ಲ ಕೂತಿದ್ದಾರೆ.
ಗೊಂಬೆ ಮನೆ ಅಂತ ಗೌರಿ ಗಣೇಶನ ವ್ಯಾಪಾರ ಮಾಡ್ತಿದ್ದಾರೆ. ಈ ಸಲ ಹಸಿ ಕಮ್ಮಿ, ಇನ್ನೂ ಜಾಸ್ತಿ ಇಡ್ತಾ ಇದ್ರು, ಆ ಕಡೆ ಇಡ್ತಾರೆ. ಹ್ಮ್. ಪುಟ್ಟ ಪುಟ್ಟ ಗಣೇಶ ಎಲ್ಲ ಅಲ್ಲಲ್ಲಲ್ಲಲ್ಲಿ ಇಟ್ಟಿದ್ದಾರೆ. ಅಮ್ಮ ಪ್ರೆಸ್ಟೀಜ್ ಜೋಳದ ರೊಟ್ಟಿ ಊಟದ ಮನೆ, ಉತ್ತರ ಕರ್ನಾಟಕ ಮನೆ ಹೋಳಿಗೆ, ಕುರುಕ್ ತಿಂಡಿ ಮನೆ. ಹಣ್ಣುಗಳ ರೇಟ್ ಅಂತೂ ಗಗನ ಗಗನಕ್ಕೇರ್ಬಿಟ್ಟೈತೆ.
ಹಿಂಗೆ ಆರಂದೆ.
ನೋಡಿ ಸ್ನೇಹಿತರೆ, ಏಯ್ತ್ ಕ್ರಾಸ್. ಇನ್ನು ಪಕ್ಕಕ್ಕೆ ಹೋದರೆ ನೈನ್ತ್ ಕ್ರಾಸ್. ಕಿರಣ್ ಏಜೆನ್ಸಿ ಅಂತಿದೆ. ಯಾವಾಗಲೂ ನಾವಿಲ್ಲಿ ಏನು ಪಾತ್ರೆ, ಬಟ್ಟೆ, ಬೆಡ್ಶೀಟು ಪ್ರತಿಯೊಂದು ಹೋಲ್ಸೇಲಲ್ಲಿ ಸಿಕ್ಕುತ್ತೆ ಇಲ್ಲಿ. ಮಲ್ಲೇಶ್ವರಂ ಏಯ್ತ್ ಕ್ರಾಸಲ್ಲಿದೆ ಇದು. ನನ್ನ ರೆಗ್ಯುಲರ್ ಅಂಗಡಿ. ಇದಕ್ಕೆ ನಾನು ಮೆಂಬರ್ಶಿಪ್ ಆಗಿದ್ದೀನಿ. ಏನು ಬೇಕು ಅದೆಲ್ಲ ನಾನು ಇಲ್ಲೇ ತೊಗೊಳ್ಳೋದು. ಸಿಗುತ್ತೆ ಇಲ್ಲಿ. ಒಂದು ಸ್ಪೂನ್ ತವಿಂದ ಹಿಡಿದು ಬಟ್ಟೆಗಳ ಐಟಮ್ ತವಿಂದ ಹಿಡಿದು ಸ್ಟೀಲು, ಕಾಟನ್ನು ಎಲ್ಲ ಸಿಕ್ಕುತ್ತೆ ಇಲ್ಲಿ.
ಕರ್ಕೊಂಬಂದು ನಿಲ್ಸ್ಬಿಟ್ರು. ಅವ್ನ ಪಾಡ್ಗೆ ಅವನು ಹೋದ, ಇವನ್ ಪಾಡ್ಗೆ ಇವನು ಹೋದ.
ಎಲ್ಲೆಲ್ಲೂ ಹಬ್ಬ ಹಬ್ಬ ನಮ್ಮ ವಿಘ್ನೇಶ್ವರನ.